ಯತ್ನಾಳ್ ಅವರು ಹೇಳ್ತಿದ್ದಾರೆ, ನಾನು ಪಕ್ಷದ ವಿರುದ್ಧ ಮಾತಾಡಿಲ್ಲ, ವಿಜಯೇಂದ್ರ ಯಡಿಯೂರಪ್ಪನವರ ವಿರುದ್ಧ ಮಾತಾಡಿಲ್ಲ.
ವಿಜೇಂದ್ರ ಯಾರಮ್ಮ?
ಅಧ್ಯಕ್ಷ.
ರಾಜ್ಯದ ಅಧ್ಯಕ್ಷ.
ಹ್ಮ್.
ರಾಜ್ಯದ ಅಧ್ಯಕ್ಷ ಅಂದ್ರೆ ಭಾರತೀಯ ಜನತಾ ಪಾರ್ಟಿ. ಯಡಿಯೂರಪ್ಪನವ್ರ ಪಾರ್ಟಿ ಕಟ್ಟಿದ್ದು. ಅನಗತ್ಯವಾಗಿ ಮಾತಾಡಬಾರ್ದು. ಇದೆಲ್ಲರಿಗೂ ಚ ಲಕ್ಷ್ಮಣ ರೇಖೆ ಮೀರಿದ್ರೆ, ನಾನು ಮೀರಿದ್ರೆ ಪಕ್ಷ ಯಾವ ಸಂದರ್ಭದಲ್ಲಿ ನಡೆಯ ತಗೋಬೇಕು ತೆಗೆದುಕೊಳ್ತಾರೆ. ಧನ್ಯವಾದ.
ಯತ್ನಾಳ್ ಅವರು ವಿಜೇಂದ್ರ ಅವರನ್ನೇ ಮುಂದುವರಿಸಿದ್ರೆ ಹೊಸ ಪಾರ್ಟಿ ಕಟ್ತೀವಿ ನಾವು ಅನ್ನುವಂತ ರೀತಿಯನ್ನು ಹೇಳ್ತಾರೆ.
ಸ್ವಾಗತ ಸ್ವಾಗತ ಮಾಡ್ತೀವಿ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಹುಡುಕಲಿ, ಹಾಕಲಿ. ಅವ್ರ ವೈಯಕ್ತಿಕ ವಿಚಾರ. ಅವ್ರ ಪಕ್ಷದ ಹೊರಗಡೆ ಹೋದ್ರ ಬಗ್ಗೆ ನಾವು ಮಾತಾಡೋಕ್ಕೆ ಇಚ್ಛೆ ಪಡಲ್ಲ. ಅವ್ರ ಹೊಸ ಪಕ್ಷ ಕಟ್ಟಿದ್ರು ಸ್ವಾಗತ ಮಾಡ್ತೀವಿ. ಧನ್ಯವಾದ.
ಯತ್ನಾಳ್ ಅವರು ಹೇಳ್ತಿದ್ದಾರೆ, ನಾನು ಪಕ್ಷದ ವಿರುದ್ಧ ಮಾತಾಡಿಲ್ಲ, ವಿಜಯೇಂದ್ರ ಯಡಿಯೂರಪ್ಪನವರ ವಿರುದ್ಧ ಮಾತಾಡಿಲ್ಲ.
ವಿಜೇಂದ್ರ ಯಾರಮ್ಮ?
ಅಧ್ಯಕ್ಷ.
ರಾಜ್ಯದ ಅಧ್ಯಕ್ಷ.
ಹ್ಮ್.
ರಾಜ್ಯದ ಅಧ್ಯಕ್ಷ ಅಂದ್ರೆ ಭಾರತೀಯ ಜನತಾ ಪಾರ್ಟಿ. ಯಡಿಯೂರಪ್ಪನವ್ರ ಪಾರ್ಟಿ ಕಟ್ಟಿದ್ದು. ಅನಗತ್ಯವಾಗಿ ಮಾತಾಡಬಾರ್ದು. ಇದೆಲ್ಲರಿಗೂ ಚ ಲಕ್ಷ್ಮಣ ರೇಖೆ ಮೀರಿದ್ರೆ, ನಾನು ಮೀರಿದ್ರೆ ಪಕ್ಷ ಯಾವ ಸಂದರ್ಭದಲ್ಲಿ ನಡೆಯ ತಗೋಬೇಕು ತೆಗೆದುಕೊಳ್ತಾರೆ. ಧನ್ಯವಾದ.
ಯತ್ನಾಳ್ ಅವರು ವಿಜೇಂದ್ರ ಅವರನ್ನೇ ಮುಂದುವರಿಸಿದ್ರೆ ಹೊಸ ಪಾರ್ಟಿ ಕಟ್ತೀವಿ ನಾವು ಅನ್ನುವಂತ ರೀತಿಯನ್ನು ಹೇಳ್ತಾರೆ.
ಸ್ವಾಗತ ಸ್ವಾಗತ ಮಾಡ್ತೀವಿ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಹುಡುಕಲಿ, ಹಾಕಲಿ. ಅವ್ರ ವೈಯಕ್ತಿಕ ವಿಚಾರ. ಅವ್ರ ಪಕ್ಷದ ಹೊರಗಡೆ ಹೋದ್ರ ಬಗ್ಗೆ ನಾವು ಮಾತಾಡೋಕ್ಕೆ ಇಚ್ಛೆ ಪಡಲ್ಲ. ಅವ್ರ ಹೊಸ ಪಕ್ಷ ಕಟ್ಟಿದ್ರು ಸ್ವಾಗತ ಮಾಡ್ತೀವಿ. ಧನ್ಯವಾದ.